ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕರ್ನಾಟಕ ಬಿಜೆಪಿಯಲ್ಲಿ ಆಗ್ತಾ ಇರುವ ಬೆಳವಣಿಗೆ ನೋಡ್ತಾ ಇದ್ರೆ ಕಮಲ ಪಾಳೆಯದಲ್ಲಿ ಹಿಂದೂ ಹುಲಿಗಳು ಅಂದರೆ ಹಿಂದೂ ಫೈರ್ ಬ್ರ್ಯಾಂಡ್ಗಳು ಅನ್ಸ್ಕೊಂಡವರಿಗೆ ಉಳಿಗಾಲ ಇಲ್ವಾ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕಂದರೆ ಉತ್ತರ ಕರ್ನಾಟಕದ ಹುಲಿ, ಬಿಜೆಪಿಯ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸಿಕೊಳ್ತಾ ಇದ್ದವರು ಬಸನಗೌಡ ಪಾಟೀಲ್ ಯತ್ನಾಳ್. ಆದರೆ ಇವರನ್ನೇ ಈಗ ಬಿಜೆಪಿಯಿಂದ ಬರೋಬ್ಬರಿ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಒಂದಿಷ್ಟು ವಿಷಯ ಮುನ್ನೆಲೆಗೆ ಬಂದಿದೆ. ಕರ್ನಾಟಕ ಬಿಜೆಪಿಯಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅನ್ಸ್ಕೊಂಡಿದ್ದವರೆಲ್ಲ ತೆರೆಮರೆಗೆ ಸರಿತಾ ಇದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಶುರು ಮಾಡಿದ್ದಾರೆ. ಒಂದು ಕಾಲದಲ್ಲಿ ಕರ್ನಾಟಕ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ್ದ ನಾಯಕರು ತೆರೆಮರೆಗೆ ಸರಿದಾಗಿದೆ. ಒಂದು ಯತ್ನಾಳ್, ಮತ್ತೊಂದು ಅನಂತಕುಮಾರ್ ಹೆಗಡೆ. ಅಷ್ಟೇ ಯಾಕೆ, ಒಂದು ಕಾಲದ ಬಿಜೆಪಿಯ ಮಹಾನಾಯಕ, ಬಿಜೆಪಿಯ ಭೀಷ್ಮ ಅಂತಾನೆ ಕರೆಸಿಕೊಳ್ತಾ ಇದ್ದ ಅಡ್ವಾಣಿಗೂ ಇದು ತಪ್ಪಲಿಲ್ಲ ಬಿಡಿ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಜೆಪಿಯಲ್ಲಿ ಉಚ್ಚಾಟನೆ ಪರ್ವ ಶುರುವಾಗುವ ಎಲ್ಲ ಲಕ್ಷಣ ಕಾಣಿಸ್ತಿದೆ. ಯಾಕಂದರೆ ಬಿಜೆಪಿಯಲ್ಲಿ ದಶಕಗಳಿಂದ ಮಿಂಚಿದ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಕರ್ನಾಟಕ ಬಿಜೆಪಿಯಲ್ಲಿ ದೊಡ್ಡ ಹೆಸರು ಮಾಡಿ ತೆರೆಮರೆಗೆ ಸರಿದವರ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ಯತ್ನಾಳಿಗೆ ಆದ ಸ್ಥಿತಿ ಈ ಹಿಂದೆ ಮೂವರು ಪ್ರಭಾವಿ ಹಿಂದೂ ನಾಯಕರಿಗೂ ಆಗಿತ್ತು. ಬಿಜೆಪಿ ಪಕ್ಷವನ್ನ ತಾಯಿ ಅಂದ್ಕೊಂಡು ಹಿಂದುತ್ವದ ಹಾದಿಯಲ್ಲೇ ಮುನ್ನೆಲೆಗೆ ಬಂದವರು ಅಂದರೆ ಅದರಲ್ಲಿ ಮೊದಲಿಗರು ಅನಂತಕುಮಾರ್ ಹೆಗಡೆ, ಎರಡನೆಯವರು ಕೆಎಸ್ ಈಶ್ವರಪ್ಪ, ಮೂರನೆಯವರು ನಳಿನ್ ಕುಮಾರ್ ಕಟೀಲ್, ಈಗ ಬಸನಗೌಡ ಪಾಟೀಲ್ ಯತ್ನಾಳ್. ಹೌದು, ಮೂವರು ನಾಯಕರ ಬಹುತೇಕ ರಾಜಕೀಯ ಜರ್ನಿ ಅಂತ್ಯ ಆಗಿದೆ. ಪಕ್ಷ ಬಿಟ್ಟಿರೋ ಈಶ್ವರಪ್ಪ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನಳಿನ್ ಕುಮಾರ್ ಕಟೀಲ್ರನ್ನ ಕೇಳೋರಿಲ್ಲ. ಇನ್ನು ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಸಹ ಕೊಡದೆ ಸೈಡ್ ಲೈನ್ ಮಾಡಿದ್ರು. ಇವರೆಲ್ಲರೂ ಸಹ ಒಂದು ಕಾಲದಲ್ಲಿ ಹಿಂದುತ್ವದ ತಳಹದಿ ಮೇಲೆಯೇ ರಾಜಕಾರಣ ಮಾಡ್ತಾ ಇದ್ರು. ಹಿಂದುತ್ವದ ನೇರ ನುಡಿಗಳಿಂದ ದೊಡ್ಡ ದೊಡ್ಡ ಚರ್ಚೆ ಹುಟ್ಟು ಹಾಕಿದವರು. ಆತ್ಮೀಯರೇ, ಅನಂತಕುಮಾರ ಹೆಗಡೆ ಮತ್ತು ಕೆಎಸ್ ಈಶ್ವರಪ್ಪ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಹೆಚ್ಚು ಚರ್ಚೆಯಾಗ್ತಾ ಇದ್ರು. ಅವರಂತೆ ಕರ್ನಾಟಕ ಬಿಜೆಪಿ ಹಾಗೂ ಕೇಂದ್ರ ಬಿಜೆಪಿ ನಾಯಕರ ಬಗ್ಗೆ ನೇರ ನೇರವಾಗಿ ಮಾತನಾಡ್ತಾ ಇದ್ದ ಯತ್ನಾಳ್ ಮೇಲೆ ಇದೀಗ ಕ್ರಮ ಆಗಿದೆ. ಇವರಂತೆಯೇ ಎಲ್.ಕೆ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಉಮಾಭಾರತಿ, ಪ್ರಮೋದ್ ಮುತಾಲಿಕ್, ಅನಂತಕುಮಾರ್ ಹೆಗಡೆ ಇವರೆಲ್ಲರೂ ಕೂಡ ಬಿಜೆಪಿಯನ್ನ ಕಟ್ಟಿ ಬೆಳೆಸುವಲ್ಲಿ ದೊಡ್ಡ ಪಾತ್ರ ವಹಿಸಿದವರು. ಆದರೆ ಈ ನಾಯಕರೇ ಈಗ ಬಿಜೆಪಿಗೆ ಬೇಡವಾದ ಸರಕಾಗಿ ಹೋಗಿದ್ದಾರೆ. ಪಕ್ಷದ ಸಿದ್ಧಾಂತ ಅನ್ನೋ ಅಸ್ತ್ರ ಹೂಡಿ ಬಹುತೇಕ ರಾಜಕೀಯ ಯುಗಾಂತ್ಯವನ್ನೇ ಹಾಡಿದ್ದಾರೆ. ಆತ್ಮೀಯರೇ, ಇನ್ನೊಂದು ವಿಷಯ ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಯತ್ನಾಳ್ ಉಚ್ಚಾಟನೆ ಬಗ್ಗೆ ಕಾಂಗ್ರೆಸ್, ಜೆಡಿಎಸ್ ಆದಿಯಾಗಿ ಬಿಜೆಪಿಯ ಬಹುತೇಕ ನಾಯಕರು ರಿಯಾಕ್ಟ್ ಮಾಡಿದ್ದಾರೆ. ಆದರೆ ಬಿಜೆಪಿಯ ಆ ಇಬ್ಬರು ಮಹಾನಾಯಕರು ಮಾತ್ರ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸಮರ ಸಾರೋದಕ್ಕೆ ಪ್ರಮುಖ ಕಾರಣ ಯಾರು ಎಂದಾಗ ಮೊದಲು ಕಣ್ಣು ಹೋಗಿದ್ದೆ ಆರ್ಎಸ್ಎಸ್ ಮೇಲೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ರನ್ನ ಎತ್ತಿ ಕಟ್ಟುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರ ಪಾತ್ರ ಇದೆ ಅಂತ ಬಹುತೇಕರು ನಂಬಿದ್ದಾರೆ. ಆದರೆ ಈ ನಂಬಿಕೆಗಳಲ್ಲಿ ಎಷ್ಟು ಸತ್ಯಾಂಶವಿದೆಯೋ ಸುಳ್ಳಿದೆಯೋ ನಮಗ್ ಗೊತ್ತಿಲ್ಲ. ಆದರೆ ಯಡಿಯೂರಪ್ಪರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡುವಂತೆ ಯತ್ನಾಳ್ರನ್ನ ಪ್ರೇರೇಪಿಸಿದ್ದೇ BL Santosh ಅಂತ ಅನೇಕರು ವಾದಿಸ್ತಾರೆ. ಪ್ರತಿಪಕ್ಷ ಕಾಂಗ್ರೆಸ್ ನಾಯಕರಂತೂ ನಾಗ್ಪುರದ ಜೀವೊಬ್ಬರ ಮಾತನ್ನ ಕೇಳಿ ಯತ್ನಾಳ್ ತಮ್ಮ ರಾಜಕೀಯ ಜೀವನವನ್ನೇ ಹಾಳು ಮಾಡಿಕೊಂಡ್ರು ಅಂತ ಪರೋಕ್ಷವಾಗಿ BL Santosh ಹೆಸರು ಉಲ್ಲೇಖಿಸ್ತಿದ್ದಾರೆ. ಇವತ್ತು ಯತ್ನಾಳ್ರನ್ನ ಪಕ್ಷದಿಂದ ಹೊರಹಾಕಿದ್ದು BSYಗೆ ದೊಡ್ಡ ಗೆಲುವೆ. ಆದರೆ ಈ ವಿಚಾರದಲ್ಲಿ ಯಡಿಯೂರಪ್ಪ ಇನ್ನೂ ಮೌನ ಮುರಿದಿಲ್ಲ. ಹಾಗೆ BL Santosh ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಹಿಂದೆಲ್ಲ ಯಡಿಯೂರಪ್ಪ ವಿರುದ್ಧ ತೊಡೆ ತಟ್ಟಿದ್ದ ಬಸವನಗೌಡ ಪಾಟೀಲ್ ಯತ್ನಾಳ್ ಎಲ್ಲೂ ಕೂಡ ನನ್ನ ಹಿಂದೆ BL Santosh ಇದ್ದಾರೆ ಅಂತ ನೇರವಾಗಿ ಹೇಳಿದ್ದಿಲ್ಲ. ಆದರೆ ನಿಮ್ಮ ವಿರುದ್ಧ ವಿಜಯೇಂದ್ರ ಬಣ ಹೈಕಮಾಂಡ್ಗೆ ದೂರು ನೀಡಿದೆ ಅಂತ ಪ್ರಶ್ನೆ ಮಾಡ್ದಾಗ್ಲೆಲ್ಲ ದೂರು ಕೊಡ್ಲಿ ಬಿಡು, ನನಗೂ ಹೈಕಮಾಂಡ್ ಕನೆಕ್ಷನ್ ಇದೆ ಅಂತಷ್ಟೇ ಮಾರ್ಮಿಕವಾಗಿ ಹೇಳ್ತಾ ಇದ್ರು. ಆದರೆ ಈ ಕನೆಕ್ಷನ್ ಯಾರು ಅನ್ನೋದು ಯತ್ನಾಳ್ ಇವತ್ತಿನವರೆಗೂ ಬಾಯ್ಬಿಟ್ಟಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.